ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ನೀರು ಮಜ್ಜಿಗೆ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬೇಸಿಗೆ ಕಾಲದಲ್ಲಿ ದಿನಕ್ಕೆ ಒಂದು ಸತಿ ಆದರೂ ಕುಡಿದ್ರೇನು ಬಾಯಾರಿಕೆ ಅನ್ನೋದು ಕಡಿಮೆ ಆಗುತ್ತೆ. Welcome back to your channel Chikkaballapura kitchen. ನೋಡಿ, ನಾನು ಮೊಸರು ಮನೆಯಲ್ಲಿ ಮಾಡಿರೋದು ತಗೊತಾ ಇದ್ದೀನಿ. ನೋಡಿ, ಮಡಿಕೆಯಲ್ಲಿ ಮಾಡಿದ್ದೀನಿ, ಗಟ್ಟಿ ಮೊಸರನ್ನ ತಗೊತಾ ಇದ್ದೀನಿ. ನೋಡಿ, ತೊಗೊಂಡು ಅದನ್ನೆಲ್ಲ ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡಿ, ತಿರುಗಿಸೋದಿದ್ರೆ ತಿರುಗಿಸ್ಕೋಬೋದು, ಇಲ್ಲಾಂದರೆ ಒಂದು ಬಾಟ್ಲಲ್ಲಿ ಹಾಕ್ಕೊಂಡು ಚೆನ್ನಾಗಿ
ಶೇಕ್ ಮಾಡಿದ್ರೆ ಸಾಕು, ಚೆನ್ನಾಗಿ ಮಜ್ಜಿಗೆ ಅನ್ನೋದು ಬರುತ್ತೆ. ಆಗ ನೋಡಿ, ಕೆನೆ ಎಲ್ಲ ತೆಗ್ದಾಕಿದ್ದೀನಿ ನಾನು, ಮೊದಲಿಗೆ ಸೈಡ್ಗೆ ತೊಗೊಂಬಿಟ್ಟಿದ್ದೀನಿ ಕೆನೆ. ಬರೀ ಮೊಸರು ಮಾತ್ರ ಹಾಕ್ಕೊಂಡು ತಿರ್ಗಿಸ್ಕೊತಾ ಇದ್ದೀನಿ ನೋಡಿ. ನೋಡಿ, ಚೆನ್ನಾಗಿ ಸ್ವಲ್ಪ ನೀರಾಗೆ ಮಾಡ್ಕೋಬೇಕು ಮಜ್ಜಿಗೆ, ನೀರು ಮಜ್ಜಿಗೆ ಅನ್ನೋದು ಅಷ್ಟು ಮಂದಕ್ಕೇನೂ ಇರಬಾರ್ದು, ಅಷ್ಟು ಜಾಸ್ತಿ ತೆಳ್ಳಕ್ಕೇನೂ ಇರಬಾರ್ದು. ನೋಡ್ಕೊಂಡು ನೀರು ಹಾಕ್ಕೊಂಡು ನೀರು ಮಜ್ಜಿಗೆ ಥರ ಮಾಡ್ಕೋಬೇಕು. ನೋಡಿ, ಆ ಥರ ಹಾಕ್ಕೊಂಡೆಲ್ಲ ತಿರ್ಗಿಸ್ಕೊತಾ ಇದ್ದೀನಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ನೋಡಿ, ತಿರ್ಗಿಸ್ಕೊಂಡಿದ್ದೀನಿ. ನೋಡಿ, ನೀರೆಲ್ಲ ಹಾಕ್ಕೊಂಡಿದ್ದೀನಿ ನಾನು, ಆ ಥರ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಒರಳಿಗೆ ಒಂದು 4 ಮೆಣಸಿನ್ಕಾಯಿ ಅಷ್ಟು ಹಾಕ್ಕೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಅದನ್ನ ಚೆನ್ನಾಗಿ ಕುಟ್ಕೊತಾ ಇದ್ದೀನಿ, ನುಣ್ಣಕ್ಕೆ ಕುಟ್ಕೊತೀನಿ. ನೋಡಿ, ಕುಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಅದರಲ್ಲಿ ಹಾಕ್ಕೊತಾ ಇದ್ದೀನಿ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ, ಕರಿಬೇವು ಹಾಕ್ಕೊಂಡು ಒಗ್ಗರಣೆಯನ್ನು ಸಹ ಹಾಕ್ಕೊಂಡಿದ್ದೀನಿ. ನೋಡಿ, ಅದನ್ನ ಹಾಕ್ಕೊಂಡು ಆರಿಸ್ಕೊಂಡಿದ್ದೀನಿ. ಆರಿಸ್ಬಿಟ್ಟು ಹಾಕ್ತಾಯಿದ್ದೀನಿ, ಬಿಸಿ ಹಾಕಬಾರ್ದು, ಅದರಿಂದ ಆರಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಧನಿಯಾ ಸೊಪ್ಪು ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ನೀರು ಮಜ್ಜಿಗೆ ಅನ್ನೋದು. ಹೀಗೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಈ ಬೇಸಿಗೆ ಕಾಲದಲ್ಲಿ ಕುಡಿಯೋದ್ರಿಂದ ಬಾಯಾರಿಕೆ ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.